ಪ್ರತ್ಯಂಗಿರ ಹೋಮ ಒಂದೇ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ. ಯಾರ ಕುಟುಂಬಕ್ಕೆ ಯಾರಾದರೂ ಯಂತ್ರ ತಂತ್ರ ಮಂತ್ರಗಳು ಮಾಡಿದ್ದೇ ಆದಲ್ಲಿ ಅಂಥ ದುಷ್ಟಶಕ್ತಿಗಳನ್ನು ನಾಶ ಮಾಡುವಂಥ ಶಕ್ತಿ ಈ ಪ್ರತ್ಯಂಗಿರಿ ಯಾಗಕ್ಕಿರುತ್ತದೆ. ದಿನಾಂಕ 19-12-2025ನೇ ಶುಕ್ರವಾರದಂದು ದರ್ಶ ಅಮಾವಾಸ್ಯೆ ಪ್ರಯುಕ್ತ Chokkanahalli ಯ ದಕ್ಷಿಣ ಕಾಳಿಕಾ ದೇವಿ ಪೀಠದಲ್ಲಿ ಶತ್ರು ಸಂಹಾರ ಮಹಾಪ್ರತ್ಯಂಗಿರಿ ಯಾಗವನ್ನು ಹಮ್ಮಿಕೊಳ್ಳಲಾಗಿದೆ.
ಪರಮೇಶ್ವರಿ ಪರಮೇಶ್ವರಿ ಅಂಗಿರಾ ಪ್ರತ್ಯಂಗಿರಾ ಮಹಾಮಾಯಾದೇವಿ.
ವ್ಯಾಪಾರದಲ್ಲಿ ಅಡಚಣೆಗಳನ್ನು ಎದುರಿಸುತ್ತಾ ಇದ್ದರೆ ಅಂಥವರು ಈ ಯಾಗದಲ್ಲಿ ಪಾಲ್ಗೊಳ್ಳುವುದರಿಂದ ಅತಿ ಶೀಘ್ರವಾಗಿ ವ್ಯಾಪಾರ ಅಭಿವೃದ್ಧಿಯಾಗುತ್ತದೆ. ಮದುವೆ ವಿಳಂಬವಾಗುತ್ತಿದ್ದರೆ ಅಂಥವರು ಈ ದರ್ಶ ಅಮಾವಾಸ್ಯೆ ದಿವಸ ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಕಂಕಣ ಧಾರಣೆ ಮಾಡಿಕೊಂಡು ತೀರ್ಥಸ್ನಾನ ಮಾಡುವುದರಿಂದ ಅತಿ ಶೀಘ್ರವಾಗಿ ಕಲ್ಯಾಣ ನಿಶ್ಚಯವಾಗುತ್ತದೆ. ಯಂತ್ರ ತಂತ್ರ ಮಂತ್ರಗಳ ಮಾಡಿದ್ಯಾದಲ್ಲಿ ಅಂಥ ಕೆಟ್ಟ ದೃಷ್ಟಿ ದೋಷಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಪ್ರತ್ಯಂಗಿರಿ ಯಾಗಕ್ಕಿರುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ಸದ್ಭಕ್ತರು ಈ ಯಾಗದಲ್ಲಿ ಪಾಲ್ಗೊಳ್ಳುವುದರಿಂದ ನಮ್ಮ ಕೌಟುಂಬಿಕ ಕಲಹಗಳು ದೂರವಾಗಿ ನೆಮ್ಮದಿಯ ಜೀವನ ಮಾಡುವುದಕ್ಕೆ ಈ ಯಾಗವು ತುಂಬ ಉಪಯುಕ್ತವಾಗಿರುತ್ತದೆ.